Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತು ಬೆಳಗ್ಗೆನೇ ಬೇಗ ಎದ್ದು ತಲೆಗೆಲ್ಲ ಸ್ನಾನ ಮಾಡಿಕೊಂಡು, ಸೊ ಬಿಸಿಲು ಮಳೆ ಇಲ್ಲ, ಸ್ವಲ್ಪ ಮಳೆ ಕಮ್ಮಿ ಆಗಿದೆ, ಇಲ್ಲ ಅಂದರೆ ಮಳೆ ತುಂಬ ಬರ್ತಾಯಿತ್ತು. ಆ್ಯಂಡ್ ನಾನೇನು ಅಂದ್ಕೊಳ್ತಾ ಇದ್ದೀನಿ ಅಂದರೆ, ನನ್ನ ಮಕ್ಕಳಿಗೆ ಒಂದು ಫೋಟೋ ಶೂಟ್ ಥರ ಮಾಡೋಣ ಮನೇಲೇ, ಈಗೆಲ್ಲೂ ಹೋಗೋಕ್ಕಾಗಲ್ಲ. ಫೋಟೋ ಶೂಟ್ ಅಂದರೆ ನಾನು ಆ ಥರ ಏನೋ ಒಂದು ಸ್ಕ್ರೀನ್ ಥರ ಹಾಕಿ ಅವರಿಬ್ಬರು ಫೋಟೋ ತೆಗಿಯೋಣ ಅಂತಂದರೆ, ಒಂದು ಫ್ರೇಮ್ ಹಾಕ್ಸಿ ಇಟ್ಟರೆ ನಾಳೆ ಅವ್ರಿಗೆ ಅದೊಂದು ನೆನಪಿರುತ್ತಲ್ಲ ಅಂತ ಹೇಳಿ ಹಂಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಅವ್ರು ನಮ್ಮ ಮಾತು ಕೇಳ್ತಾರಾ ಅಥವಾ ಇಬ್ಬರೂ ಕೇ ಅಂದರೆ ಒಬ್ರದಂದರೆ ಕೋಳಿ ಕೂಗೋಕ್ಕೆ ಸ್ಟಾರ್ಟ್ ಮಾಡ್ತು, ಒಬ್ರದಂದರೆ ಹೇಗೋ ಮಾಡ್ಬೋದು, ಇಬ್ಬರೂ ಒಂದು ಒಂದೇ ಕಡೆ ನಿಲ್ಲಿಸಿ ಒಂದು ಪೋಸ್ ಕೊಡೋದು ಕೊಡೋಕ್ಕೆ ಟ್ರೈ ಮಾಡಬೇಕು ಅಂದರೆ ಮಗನಿಗೂ ಮಗಳಿಗೂ ಫೋಟೋ ತೆಗ್ಸೋಣ ಅಂತ ಟ್ರೈ ಮಾಡ್ತಾ ಇದ್ದೀವಿ, ಆಗ್ತಾ ಇಲ್ಲ.
ಕುಚ ಅಂದೆ. ಹ್ಮ್, ಕುಚ.
ಎಷ್ಟು ಸರ್ಕಸ್ ಮಾಡ್ತಿದ್ದೀವಿ ಅಂದರೆ ಫೈನಲಾಗಿ ರೆಡಿ ಮಾಡಿಸಿದ್ದೀವಿ, ಒಂದೆರಡು ಫೋಟೋ ತೆಗ್ದಿದ್ದೀನಿ, ಬಟ್ ಸ್ಟಿಲ್ ಆಗ್ತಾ ಇಲ್ಲ.
ಹ್ಮ್ ಹ್ಮ್ ಕುಚ ಪೂ ಬತ್ತನ್ ಕುಚ. ಪಲೈ ಪರೈ ಬೊಡ್ಚಿ ಬೊಡ್ಚಿ.
ಚಿಂಟು ಚಿಂಟು ಬಲ್ಲೇಪ್ಪ
ಪೂ ಬತ್ತನ್ ಕುಲ್ಲುಲೆ ಫೋಟೋಗೆ ಪೂಡು ಏತು ರಿಯಲ್ ಚಿಕನ್ ಮೊಬೈಲ್.
ಅದು ಅಪ್ಪ ಫೂ ಅಪ್ಪ ರಜಾ ಬಲೆ ರಜಾ ಪ್ಲೀಸ್ ಒಂಜಿ ಫೋಟೋ.
ಪೂ ಪೂ ಬತ್ತ. ಹಾ.
ಅವನೇನು ಮಾಡಿದ್ರು ಬರ್ತಾ ಇಲ್ಲ, ಹಿಂಸೆ ಮಾಡ್ತಿದ್ದ. ನಾನು ಬಟ್ಟೆ ಹಾಕೊಳಕ್ಕೆ ಎಷ್ಟೊತ್ತು ಅಳ್ತಾ ಇದ್ದ. ಬಟ್ಟೆ ಎಲ್ಲ ಹಾಕ್ಸಿ ಫೈನಲಾಗಿ ಏನೋ ಮಾಡಿದ್ವಿ, ಹೂವು ಎಲ್ಲ ತಂದ್ಕೊಟ್ವಿ, ಆದರೂ ಏನು ಮಾಡಿದ್ರು ಕೂರ್ತಾ ಇಲ್ಲ.
ಹೂ ಬರೋಣಮ್ಮ.
ಸರ್ಕಸ್ ಮಾಡ್ತಾ ಇದ್ದೀವಿ. ಹಾಂ, ಮನೆ ಹತ್ರ ಚೆನ್ನಾಗಿರೋ ಹೂಗಳೆಲ್ಲ ಬಿಟ್ಟಿದೆ, ಆದ್ರೂ ಒಳ್ಳೊಳ್ಳೆ ಚೆನ್ನಾಗಿರೋ ಹೂಗಳಿದೆ.
ನೀರು ಕೊಡ್ತೀನಿ ಪತ್ತೊಂದೆ.
ನಮ್ಮ ಅತ್ತೆ ನೋಡಿ ಈ ಥರ ಹೂ ಕೊಟ್ಟಿದ್ದಾರೆ.
ಹ್ಮ್ ಅಯ್ಯಪ್ಪ ಹೋಗ್ಲಲ್ಲ.
ಅಪ್ಪ ಅಂತೆ ಕುಲ್ಲೆ ಅಪ್ಪ ಪ್ಲೀಸ್, ಕುಲ್ಲೆ ಅಮ್ಮ, ಕುಲ್ಲೆ ಅವಳು ಕುಲ್ಲೆ ಪೋಲೆ ಕುಲ್ಲೆ. ನೋಡಿ ಅವಳ ಬಟ್ಟೆ ಅವಸ್ಥೆ ನೋಡಿ ಇಲ್ಲಿ ಹೇಗಾಗಿದೆ, ಎಷ್ಟು ಉದ್ದ ಬಟ್ಟೆ ತಗೊಬಂದಿದ್ದಾರೆ ಅಂತ.
ಚಿಂಟು. ನೆ ನೆ. ಹಾ.
ಆಗ್ತಿಲ್ಲ ಆಗ್ತಿಲ್ಲ, ಈ ಫೋಟೋ ತೆಗಿಯೋದ್ರಲ್ಲಿ ಆಗ್ತಿಲ್ಲ.
ಹ್ಮ್ ಬೇಗ ಬೇಗ ಚಿಂಟು ತೆಗಿ ಚಿಂಟು.
ಬೇಗ ಬೇಗ ಎಲ್ಲಿ ಹಂಗ್ ನಿಂತ್ರೆ ಅದೆಲ್ಲ ಕಾಣುತ್ತೆ.
ಚಿಂಟುದು ನಿಕ್ಕಿನ.
ನೋಡೋಣ, ಅದೇ ಥರದ್ದು ಒಂದು ಫೋಟೋ ತೆಗಿಯೋಣ.
ಬೇಗ ಬೇಗ. ವಾವ್, ಅಮ್ಮ ಮೂಲು ಚಿಂಟು ಮೂಲ್ತಿಲ್ಲ ಅಜ್ಜಿನ.
ಇದೊಂದು ಪೋಸ್ ಚೆನ್ನಾಗಿ ಬರ್ತಿದೆ.
ಚಿಂಟು ಮೂಲ ಅಜ್ಜಿಂದಲೆಗೆ ಹೆಂಗ್ ಕೊರ್ಲಿ ಪಾಪು. ಚಿಂಟು ಅಜ್ಜಿಗೆ ಮೂಲು. ವಾ ಮುಂಚಿನಡಿ ಶರ್ಡ ಬತ್ತಾಂಡು.
ಆ ಈರಂತೆ ಪಿರಪೊಲೆ ಪಿರಪೊಲೆ ತಮ್ಮನ ಪಿರಪೊಲೆ.
ಹಾ, ಅವಲೆ ಅಂತಲೇ ಅವಲೆ ಅಂತಲೇ. ಓ
ಅವಳೊಂಚೂರು ಇದು ಮಾಡಬೇಕಿತ್ತು.
ಗುಂಡ ಬತ್ತೆಪ್ಪ. ಆಯ್ತು ಬೇಗ ಗುಂಡ ಗುಂಡ.
ಅವಳ ಪ್ಯಾಂಟು ಅವಳ ಅವಸ್ಥೆನೂ. ಸೊ ಫೈನಲ್ ಆಗಿ
ಗಂಜಿ ಅಯ್ಯ.
ಆಯ್ತಾ?
ಈ ಥರ ತೆಗ್ದಿದ್ದೀನಿ, ಮೇ ಬಿ ಚೆನ್ನಾಗಿದೆ. ಹಾಗಲ್ಲ, ಇದಕ್ಕೂ ಮೇಲೆ ಏನಾದರೂ
ಆಪುಜಿ ಸ್ಟುಡಿಯೋ ಮಲ್ತಿರ್ನಲ್ಲ ಪ್ರಯೋಜನ ಇದ್ದು ಬಗ್ಲಿನ ಒಂದು.
ಆಗಲ್ಲ, ನೋಡೋಣ. ಫೈನಲಾಗಿ ಸರ್ಕಸ್ ಮಾಡಿ ಮಾಡಿ ನೋಡಿ, ಇದೊಂದು ಫೋಟೋ. ಇದೆಲ್ಲ ಚೆನ್ನಾಗಿ ಬಂದಿದೆ, ಬ್ಯಾಕ್ಗ್ರೌಂಡ್ ಚೆನ್ನಾಗಿಲ್ಲ ಅಷ್ಟೇ. ಹಾಂ, ಎಷ್ಟೊಂದು ಫೋಟೋ ಇದೆ
ಅಲ್ಲಿ ಏನು
ಇದರಲ್ಲಿ. ಯಾವುದಾದ್ರೂ ಒಂದು ಫೋಟೋ ಫ್ರೇಮ್ ಹಾಕಿಸ್ಬೇಕು ಅಂದ್ಕೊಂಡಿದ್ದೀನಿ.
ಇದ್ದೀರ ಅದು ಅಪ್ಪುಡು ಉಪ್ಪು
ಮುಲ್ ಮುಲ್ತ ಇಜ್ಜಿಗನ ಆಯ್ಕೆ ನಾನು.
ನನ್ನ ಮಗಳು ಸ್ವಲ್ಪ ಫೋಟೋ ತೆಕ್ಕೊಂಡ್ಲು, ಆದರೆ ನನ್ನ ಮಗಂದು ಏನು ಮಾಡಿದರೂ ಬಿಡ್ತಾ ಇಲ್ಲ.
ಡ್ರಿಲ್ಲುಂಡು ಅಡ ಬಿಟ್ಟಿಲ್ಲ ಇದು.
ನೋಡೋಣ, ಇರೋದ್ರಲ್ಲೇ ಯಾವುದಾದ್ರೂ ಒಂದು ಒಳ್ಳೇದು ನೋಡೋಣ, ಇರೋದ್ರಲ್ಲೇ ಯಾವುದಾದ್ರೂ ಒಂದು ಒಳ್ಳೇದು ಫೋಟೋ ಫ್ರೇಮ್ ಹಾಕಿಸ್ತೀನಿ.
ಏನು?
ಮಕ್ಕಳದು ಅಂತ ಇರಬೇಕು ಮನೇಲಿ ಫೋಟೋ.
ಬರ್ತಾ ಇನ್ನ ನಿಮ್ದು.
ನೋಡೋಣ ಏನಾಗುತ್ತೆ ಅಂತ. ಖುಷಿ ಇದೆ ಫೋಟೋ. ನನ್ನ ಮಗಳದು ಈ ಶನಿವಾರ ಬರ್ತಡೇ ಇದೆ. ಬರ್ತಡೇಗೆ ಈ ಫೋಟೋ ಫ್ರೇಮಿಗೆ ಗಿಫ್ಟ್ ಕೊಡಬೇಕು ಅಂದ್ಕೊಂಡಿದ್ದೀನಿ. ಅವಳಿಗೆ ಗೊತ್ತಾಗಲ್ಲ, ಆದರೆ ಮುಂದೊಂದು ದಿವಸ ಯಾವತ್ತಾದರೂ ಅವಳು ಇದನ್ನು ನೋಡಿದಾಗ ಖುಷಿ ಪಡ್ತಾಳೆ ಅಂತ ನಂಬಿಕೆ. ನೋಡೋಣ ಹೇಗಾಗುತ್ತೆ ಅಂತ. ಇವಾಗ ನನ್ನ ಮಗನಿಗೆ ಎರಡನೇ ಕಾಸ್ಟ್ಯೂಮ್ ಬಟ್ಟೆ ಹಾಕ್ತಾ ಇದ್ದಾರೆ. ಏನೋ ಪುಣ್ಯಕ್ಕೆ ಹಾಕಿಸ್ಕೊಳ್ತಾ ಇದ್ದಾನೆ, ಇಲ್ಲಾಂದರೆ ಅವನು ಹಾಕಿಸ್ಕೊಳ್ತಾ ಇರಲಿಲ್ಲ.
ಅಂಚದೈಕ ಹಾಕೊಂಡು ಇಂಚದೈಕೆ ಅವಿತ ಸ್ಕ್ರೂ ಇಚ್ಚದು.
ಅಪ್ಪ ಆ ಕೈ ಪಂಡದ ಪೂತ ಕೈ ಪೂತ
ಹಾ, ಅವಕ್ಕೆ ಸಖತ್ ದಪ್ಪ ಹಾಕುದು.
ಹೂ ಒಂದು ಬೇತೆ ಕೊರ್ತಂತೆ ಚಿಂಟು ಕೊಂದು.
ಚೆನ್ನಾಗಿ ಕಾಣುತ್ತೆ, ಕಾಣಿಸ್ತಾ ಕಾಣುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ವಾವ್
ಈತ ಬಾಕ.
ನೋಡೋಣ. ಇದು ಅವನಿಗೆ ಯಾವಾಗ ತೆಕ್ಕೊಟ್ಟಿದ್ದು? ಒಂದು ವರ್ಷದ ಬರ್ತಡೇಗಿದೆಲ್ಲ ಗಿಫ್ಟ್ ಬಂದಿದ್ದು ಅವನಿಗೆ. ನಾನು ಹಾಕೇ ಇರಲಿಲ್ಲ, ಎಲ್ಲ ಹಾಗೆ ಇಟ್ಟಿದ್ದೆ. ಫೈನಲಾಗಿ ಇವತ್ತು ಹಾಕಿ ಒಂದು ಫೋಟೋ ಶೂಟ್ ಮಾಡ್ತಾ ಇದ್ದೀವಿ ಮನೇಲೇ.
ಅಪ್ಪು ಇಜ್ಜಗೆ ಆಯ್ತನ ಡ್ರಿಲ್ ಇತ್ತು ಟಿಪ್ಪು.
ವಾವ್ ವಾವ್.
ಸೌಂಡ್ ಏನು ಅಂತ ಅಂದ್ಕೊಳ್ತಾ ಇದ್ದರೆ ಇಲ್ಲಿ ಕೆಲಸದ ಬಗ್ಗೆ ಮಾತಾಡ್ತಾ ಇದ್ದಾರೆ, ಹಂಗಾಗಿ ಜಾಸ್ತಿ ಸೌಂಡು. ನಾನು ಮಾತಾಡೋ ವಾಯ್ಸ್ ನಿಮಗೆ ಕೇಳಿಸುತ್ತೋ ಇಲ್ವೋ ಗೊತ್ತಿಲ್ಲ. ಪ್ಯಾಂಟ್ ಅಂತೂ ತುಂಬ ಉದ್ದ ಇದೆ, ಓಡೋಗ್ತಿದ್ದಾನೆ
ಬಲಪ್ಪ ಬಲಪ್ಪ ಬಂಗಾರ ಬಂಗಾರ.
ನೋಡಿ ಹೀಗಿದೆ. ಓ, ಈಗ ಪ್ಯಾಂಟ್ ಹಾಕೋದೇ ಒಂದು ಸರ್ಕಸ್ಸು. ನನ್ನ ಮಗಳೆಲ್ಲ ಬಿಚ್ಚಾಯ್ತಾ, ಹಿಂಗಿದ್ದಾಳೆ ಇವಾಗ. ಅವಳಿಗೆ ಈಗ ನಾಳೆ ಎಲ್ಲ ನಾಡ್ದು ಬಟ್ಟೆ ತಗೋ ಬರಬೇಕು, ಬರ್ತಡೇ ಶಾಪಿಂಗ್ ಮಾಡಬೇಕು.
ಡಾಕ್ಯುಮೆಂಟ್ ಕಟ್ಕೊಂಡು
ಆವಾಗ ನೋಡೋಣ. ಅವಳಿಗೆ ಇನ್ನೂ ಒಂದೆರಡು ಫ್ರಾಕ್ ಇದೆ, ಅವಳಿಗೂ ಫ್ರಾಕು.
ಅವರಿಗೆ ಒಂದಕ್ಕೆ.
ಇಲ್ಲ ನೋಡಿ, ಫೈನಲ್ ಲುಕ್ ಈಗಿದ್ದಾನೆ. Wow, super. ನೋಡಿ ನೋಡಿ, ನನ್ನ ಮಗ ಅಂದರೆ ಮಗನೇ,
ಅವೇ ಬರ್ಸಲ್ಲ ಎಂತ ಬಿಸಿ.
ನನ್ನ ಮಗ ಅಂದರೆ ಮಗನೇ. ಅವನು ಏನು ಮಾಡ್ತಾನೋ ಅದನ್ನ ನನ್ನ ಮಗಳು ಮಾಡಬೇಕು. ಕಿರಿ ಕಿರಿ ಅವಳು.
ಒಲ್ಪೊಂಡು ಡ್ರಿಲ್.
ಈಗ ನನ್ನ ಮಗಳು ಕಾಸ್ಟ್ಯೂಮು ಚೇಂಜ್ ಆಗಿದೆ. ಅವನು ರೆಡ್, ಇವಳು ವೈಟು, ಕಾಂಬಿನೇಷನ್ ಚೆನ್ನಾಗಾಗುತ್ತೆ ಅಂದ್ಕೊಂಡಿದ್ದೀನಿ. ಈಗ ಫೋಟೋ ತೆಗ್ಸೋಕ್ಕೆ ಸರ್ಕಸ್ ಮಾಡಬೇಕು. ನನಗಂತೂ ತುಂಬ ಟಯರ್ಡ್ ಆಗಿದೆ. ನನ್ನ ಅವಸ್ಥೆ ನೋಡಿ, ನನಗಂತೂ ತುಂಬ ಟಯರ್ಡ್ ಆಯಿತು.
ಎಂತ ಗುಂಡ
ಕಿರ್ಚಿ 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 ಆಗ್ತಾ ಇಲ್ಲ. ಈಗ ತಾನೇ ತಿಂಡಿ ತಿಂದಿದ್ದೆ ಒಂದು ಹನ್ನೊಂದು ಹನ್ನೊಂದು ಕಾಲಲ್ಲಿ. ಈಗ ಟೈಮ್ ಆಲ್ಮೋಸ್ಟ್ ಒಂದು ಹನ್ನೆರಡು ಗಂಟೆ ಆಗಿರ್ಬೋದು ಅಷ್ಟೇ. ಈಗಲೇ ಹೊಟ್ಟೆಲಿರೋದೆಲ್ಲ ಖಾಲಿ ಆದಂಗೆ ಅನ್ನಿಸ್ತಾ ಇದೆ. ಯಾಕಂದರೆ ಅಷ್ಟು ಕಿರ್ಚಿ ಕಿರ್ಚಿ ನಿಂತ್ಕೋ ನಿಂತ್ಕೋ ಅಂತ ಹೇಳಿ ಸಾಕಾಗೋಯ್ತು.
ತೆಗಿ ತೆಗಿ
ಮೊಬೈಲ್ ಒಳಗಿದೆ ಡ್ಯಾನಿ ಹತ್ರ, ಬಾಕ್ಲಾಕ್ಬೇಕು.
ದಿಶಾ ದೆಪ್ಪೊಡ್ಚಿ.
ಈಗ ಎಲ್ಲರೂ ಇದ್ದಾರೆ, ಇವರೆಲ್ಲರೂ ಇದ್ದಾರೆ, ಒಂದು ಸ್ವಲ್ಪ ನಾ ಗುಂಡ ಅವರೆಲ್ಲ ಇದ್ದಾರೆ. ಒಂಚೂರು ಹೆಲ್ಪ್ ಮಾಡಿದ್ರೆ ಬೇಗ ತೆಗಿಬೋದು. ನಾವೇನೇನಕ್ಕೋ ಕಷ್ಟಪಟ್ಟರೆ ಅವರು ಏನೇನೋ ಒಂದು ಆಟ ಆಡ್ಕೊಂಡು ಕೂತಿದ್ದಾರೆ. ಹಾಂ,
ಅವ್ರು ಹೋಗ್ತಾರೆ ಅವ್ರಿಗೆ.
ಬಾಕ್ಲಾಕ್ಬೇಕು. ಅದಿರಲಿ ಅದಿರಲಿ.
ಚಾ ದೀಪ
ಬಾಕ್ಲಿಗೊಂದು
ಇನ್ನ ಸ್ವರ ಅಂಚೆ ಇಪ್ಪತ್ತು ಬಂಗಾರ
ಬಾಕ್ಲಿಗೊಂದು ಸೀರೆ ಹಾಕಿ, ಬಾಕ್ಲಿಗೊಂದು ಈ ಥರ ವೈ ಗ್ರೀನ್ ಕಲರ್ ಸೀರೆ ಇತ್ತು ತೊಗೊಂಡಿದ್ದು, ಯೂಸೇ ಮಾಡಿರಲಿಲ್ಲ. ಆ ತೊಟ್ಲಿ ಕಟ್ಟಕ್ಕೆಂತ ಇಟ್ಟಿದ್ದೆ, ಆ ಸೀರೆ ಹಾಕಿ ಇದ್ರಲ್ಲಿ ಮಾಡ್ತಾಯಿದ್ದೀನಿ.
ಕೊಟ್ಪೇನಿಲ್ಲ ಅವಳಂತಲ್ಲ ಅಡೆ
ರಿಷಾ ಮೂಲ್ ಬಲೆ ಪ್ಲೀಸ್. ಈ ಥರ ಸ್ಕ್ರೀನ್ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ.
ಏನ್ ದೆತ್ತುಂತವ ಏನ್ ದೆತ್ತುಂತವ ಹಾ ತಗ ಬೇಗ ಅಮ್ಮ ಚಿಂಟು ಮೂಲು ಚಿಂಟು ಮೂಲು
ಹಾಂ, thank you thank you. ಪೋಲೆ ಅವಲ್. ಹಾಂ, ಬೇಗ ಬೇಗ.
ಬೇಗ ಅಮ್ಮ ಅಮ್ಮ
Side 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 side. ರೀ ಚಿಂಟು ಚಿಂಟು,
ಚಿಂಟು ಅಮ್ಮ ಅಂತಲ್ಲ ಅಮ್ಮನ ಚಿಂಟು ಮೂಲು
ಅಯ್ಯೋ ಹತ್ರ ಬರ್ರಕ ಚಿಂಟು. ರಿಷಾ ಪ್ಲೀಸ್,
ಇಂಪಡಿ ಯಾನ್ ನೀರೇ ಕಣಪೆರ ತೂ ಉಂಟಂತೆ
ರಿಷಾ ಆಯಗಂತ ಕೊರ್ಲೆ.
ಯಾನ್ ಕಣಪ ಉಂತಲೆ ಬೇಗ ಕಣಪ ಕಣಪ ಉಂಡು.
ಇಪ್ಪಾಡಿಯೇ ಇಪ್ಪಾಡಿ. ಅದೇ ಅವರು ಕೇಳ್ತಿಲ್ಲ.
ಹ್ಮ್
I'm trying. Chintu, Risha ನಿಂತ್ಕೊಳ್ರ ಅಕ್ಕಪಕ್ಕ ಪ್ಲೀಸ್
ಅದೊಂದು ಹೌದಲ್ಲ ಚಿಂಟು ಕೈ ತಗೊಂತಲಮ್ಮ ಚಿಂಟು ಕೊಂಚ ಕೈ ಪಾತೊನ್ಲೆಮ್ಮ ಚಿಂಟು ಕೊಂಚ ಕೈ ಪಾಡ್ಲೆ ಪುಗ್ಗಿಯೊಳಗೆ ವಿಷ ವಿಷ ಒಪ್ಪನಲ್ಲಿ.
ಪ್ಲೀಸ್ ನಿಂತ್ಕೊಳ್ಳಿ. ಅಮ್ಮ ರಿಷಾ ಹತ್ರ ನಿಂತ್ಕೊಳ್ಳಿ, ನೀವು ಒಳ್ಳೆ ಹುಡುಗಿ ಅಲ್ಲ, ಪ್ಲೀಸ್ ಪ್ಲೀಸ್ ರಿಷಾ. ಹರಸಾಹಸ ಪಡ್ತಾ ಇದ್ದೀವಿ.
ನೋಡ್ತಿಲ್ಲ ವಿಷಯ
ಅಲ್ಲಿ ಫೋಟೋ ತೆಗಿತಿದ್ದಾರೆ.
ಯಾವ
ಎಲ್ಲಿ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಸೊ that ನಾನು ನೆಕ್ಸ್ಟ್ ಮಾಡೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನನ್ನ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇದೇನಿದು ಈಗ ತಾನೇ ಸ್ನಾನ ಮಾಡ್ಕೊಬಂದೆ ಅಂತ ಹೇಳಿದರು, ಈಗ ಅದೇ ಇದರಲ್ಲಿ ಮಾಡ್ತಾಯಿದ್ದೀರಾ ಅಂದ್ಕೊಂಡಿದ್ದೀರಾ? ಸೊ ಫೋಟೋಶೂಟ್ ಆದಮೇಲೆ ನನಗೆ ಎನರ್ಜಿ ಇರುತ್ತಾ ಇಲ್ವೋ ಗೊತ್ತಿಲ್ಲ. ಆ್ಯಂಡ್ ಮಕ್ಕಳಿಗೆಲ್ಲ ಕಿರ್ಚಾಡಿ ಕೂಗಾಡಿ ಆ ಎನರ್ಜಿ ನನಗೆ ಇರುತ್ತಾ ಇಲ್ವೋ ಗೊತ್ತಿಲ್ಲ. ಅದಕ್ಕೆ ಈಗಲೇ ಇದನ್ನು ಮಾಡಿದರೆ ಲಾಸ್ಟಿಗೆ ಒಂದು ಸ್ವಲ್ಪ ಕೂಲಾಗಿರ್ಬೋದು. ಆವಾಗ ನನ್ನ ಅವಸ್ಥೆ ಹೇಗಿರುತ್ತೆ ಅಂತ ಗೊತ್ತಿಲ್ಲ. ಸೊ ಹಾಗಾಗಿ ಈಗಲೇ ಈ ಕ್ಲಿಪ್ ತಗೊಂಡು ಬಿಡ್ತೀನಿ. ಸೊ ಬೆಟರ್, ಅದು ಬೆಸ್ಟ್. ಆಮೇಲೆ ಗಾಡಿ ನೋಡಿ. ಓ ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕಣ. ಓಕೆ, ಬಾಯ್ ಬಾಯ್.